ಹಲೋ ಎವ್ರಿವನ್, ನಾ Santhu Hardur. Bhaskar Shetty case ತಾನು ಸಾಕಿ ಸಲಹಿದ ಮಗನಿಂದಲೇ ಅಂತ್ಯವಾದಂತಹ ಕೇಸ್. ಅದು ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಹದಿನಾರು. ಬೆಳ್ಳಂಬೆಳಗ್ಗೆ ಉಡುಪಿಯ ಮಣಿಪಾಲ್ ಪೊಲೀಸ್ ಸ್ಟೇಷನ್ಗೆ ಒಬ್ಬಳು ವೃದ್ಧೆ ಅಳುತ್ತಾ ಒಳ ಬರ್ತಾಳೆ. ಬಂದ ತಕ್ಷಣ ಅಲ್ಲಿದ್ದಂತಹ ಒಬ್ಬ ಪೇದೆ ಯಾರಮ್ಮ ನೀನು ಅಂತ ಕೇಳಿದಾಗ ನಾನು ಭಾಸ್ಕರ್ ಶೆಟ್ಟಿಯ ತಾಯಿ ಗುಲಾಬಿ ಶೆಟ್ಟಿ ಅಂತ ಹೇಳ್ತಾಳೆ. ಈ ರೀತಿ ಹೇಳಿದ ತಕ್ಷಣ ಅಲ್ಲಿದ್ದಂತಹ ಪೊಲೀಸರೆಲ್ಲರೂ ಕೂಡ ಒಂದು ಸರ್ತಿ ಈ ಕಡೆ ತಿರುಗ್ತಾರೆ. ಯಾಕಂದ್ರೆ Bhaskar Shetty ಉಡುಪಿಯಲ್ಲಿ ಒಬ್ಬ ಫೇಮಸ್ ಬಿಸ್ನೆಸ್ ಮ್ಯಾನ್. ಇವರ ಬಿಸ್ನೆಸ್ಸು ಉಡುಪಿ ಅಷ್ಟೇ ಅಲ್ಲದೆ ಸೌದಿ ಅರೇಬಿಯಾದಲ್ಲೂ ಕೂಡ ಸುಮಾರು ಐದು ಸೂಪರ್ ಮಾರ್ಕೆಟ್ಗಳನ್ನು ಹೊಂದಿದ್ರು. ಉಡುಪಿಯಲ್ಲಿ ಒಂದು ದುರ್ಗಾ ಇಂಟರ್ನ್ಯಾಷನಲ್ ಎನ್ನುವಂತಹ ಒಂದು ದೊಡ್ಡ ಹೋಟೆಲ್ನ ಹೊಂದಿರ್ತಾರೆ. ಭಾಸ್ಕರ್ ಶೆಟ್ಟಿಯ ತಾಯಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ ಟೈಮ್ನಲ್ಲಿ ಪೊಲೀಸರು ಮೊದಲಿಗೆ ಇದೊಂದು ಕಿಡ್ನಾಪ್ ಇರ್ಬೋದು ಅನ್ನುವಂಥ ರೀತಿಯಲ್ಲೇ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ ಈ ಗುಲಾಬಿ ಶೆಟ್ಟಿ ಬಳಿ ಕೇಳಿದಾಗ, ಗುಲಾಬಿ ಶೆಟ್ಟಿ ನಿನಗೆ ಯಾರಲ್ಲೂ ಅನುಮಾನ ಇದೆ ಅಂತ ಕೇಳಿದಾಗ ಗುಲಾಬಿ ಶೆಟ್ಟಿ ಹೇಳ್ತಾರೆ, ನನಗೆ ಇಬ್ಬರ ಮೇಲೆ ಅನುಮಾನ ಇದೆ, ಅದೇ ಭಾಸ್ಕರ್ ಶೆಟ್ಟಿಯ ಹೆಂಡತಿ Rajeshwari Shetty, ಮಗ ನವನೀತ್ ಶೆಟ್ಟಿ. ಈ ರೀತಿ ಹೇಳಿದ ತಕ್ಷಣ ಪೊಲೀಸರು ಇವ್ರು ಯಾಕೆ ಈ ರೀತಿ ಹೇಳ್ತಾರೆ ಅಂದ್ಕೊಳ್ತಾರೆ. ಯಾಕಂದ್ರೆ ಹೆಂಡತಿ ಮಗನ ಮೇಲೆ ಈ ಅಜ್ಜಿ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಎಲ್ರಿಗೂ ಕಾಮನ್ ಆಗಿ ಬರುವಂಥ ಒಂದು ಪ್ರಶ್ನೆನೇ ಪೊಲೀಸರಿಗೂ ಬರುತ್ತೆ. ಆದರೂ ಕೂಡ ಇದು ಹೇಳಿದ್ದು ಒಬ್ಬ ತಾಯಿನೇ ಆಗಿದ್ರಿಂದ ಇದನ್ನು ಸೀರಿಯಸ್ ಆಗಿ ತಗೊಂಡು ಆ ರಾಜೇಶ್ವರಿ ಶೆಟ್ಟಿನ ಪೊಲೀಸ್ ಸ್ಟೇಷನ್ಗೆ ಕರೆಸ್ತಾರೆ. ಪೊಲೀಸ್ ಸ್ಟೇಷನ್ಗೆ ಕರೆಸಿದಂಥ ಟೈಮ್ನಲ್ಲಿ ಇಲ್ಲಿ ಒಂದು ಹೊಸ ಟ್ವಿಸ್ಟ್ ಕನ್ವರ್ಟ್ ಆಗುತ್ತೆ. Rajeshwari Shetty ಹೇಳ್ತಾರೆ, ನನ್ನ ಗಂಡನಿಗೆ ಇನ್ನೊಬ್ಬರ ಜೊತೆ ಅಫೇರ್ ಇದೆ, ಅವರು ಸಾಕಷ್ಟು ಕಾಲ ಸೌದಿ ಅರೇಬಿಯಾದಲ್ಲೇ ಇರೋದ್ರಿಂದ ಅವರು ಅಲ್ಲೇ ಒಂದು ಅಫೇರನ್ನು ಇಟ್ಕೊಂಡಿದ್ದಾರೆ, ಅವರಿಗೆ ನರ್ಸ್ ಜೊತೆ ಅಫೇರ್ ಇದೆ ಅಂತ ಹೇಳಿ Rajeshwari Shetty ಹೇಳ್ತಾರೆ. ಪೊಲೀಸರು ಮೊದಲಿಗೆ ಏನು ಅನ್ಕೊಂಡಿರ್ತಾರೆ ಅಂದರೆ ಇದೊಂದು ಮಿಸ್ಸಿಂಗ್ ಕೇಸ್ ಇರ್ಬೋದು ಅಂತ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಆದರೆ ಆನಂತರ ಗೊತ್ತಾಗುತ್ತೆ ಇದೊಂದು ಫ್ಯಾಮಿಲಿ ಮ್ಯಾಟರ್ ಇರ್ಬೋದು ಅಂತ. ಆದರೂ ಕೂಡ ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋದ್ರಿಂದ ಪೊಲೀಸರು ಇಲ್ಲಿ ಅವರು ಮತ್ತೆ ಯಾವಾಗ ಇಂಡಿಯಾಗೆ ಬರ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ವೀಸಾ ಆಫೀಸ್ಗೆ ಹೋಗ್ತಾರೆ. ಈಗ ಈ ಕೇಸ್ನಲ್ಲಿ ಮತ್ತೊಂದು ಹೊಸ ಟ್ವಿಸ್ಟ್ ಸ್ಟಾರ್ಟ್ ಆಗುತ್ತೆ. ಈ Bhaskar Shetty ಸೌದಿ ಅರೇಬಿಯಾದಲ್ಲಿ ಇದ್ದಾರೆ ಅಂತ ಅವರ ಹೆಂಡತಿ ಹೇಳಿರ್ತಾರೆ. ಆದರೆ ಇವರು ಇನ್ವೆಸ್ಟಿಗೇಷನ್ ಮಾಡಿದಂಥ ಟೈಮ್ನಲ್ಲಿ ಗೊತ್ತಾಗುತ್ತೆ Bhaskar Shetty ದೇಶವನ್ನೇ ಬಿಟ್ಟು ಹೋಗಿಲ್ಲ ಅಂತ. Bhaskar Shetty ಮೇ ಇಪ್ಪತ್ತಾರಕ್ಕೆ ಭಾರತಕ್ಕೆ ಬಂದವರು ಮತ್ತೆ ಹೋಗೇ ಇಲ್ಲ ಅನ್ನೋದು ಇವರಿಗೆ ಇನ್ವೆಸ್ಟಿಗೇಷನ್ ಮಾಡಿದಂಥ ಟೈಮ್ನಲ್ಲಿ ಗೊತ್ತಾಗುತ್ತೆ. ಇಂತಹ ಟೈಮ್ನಲ್ಲೇ ಪೊಲೀಸರಿಗೆ ಇನ್ನೊಂದು ವಿಚಾರ ಗೊತ್ತಾಗುತ್ತೆ. ಈ ಭಾಸ್ಕರ್ ಶೆಟ್ಟಿಯ ರಿಲೇಟಿವ್ಸ್ನ ಇಂಟ್ರಾಗೇಷನ್ ಮಾಡಿದಂಥ ಟೈಮ್ನಲ್ಲಿ ಪೊಲೀಸರಿಗೆ ಆ ರಿಲೇಟಿವ್ಸ್ ಹೇಳಿರ್ತಾರೆ, ಭಾಸ್ಕರ್ ಶೆಟ್ಟಿಗೆ ಮೇ ಇಪ್ಪತ್ತಾರನೇ ತಾರೀಕು ಬಂದಂಥ ಟೈಮ್ನಲ್ಲಿ ಈ ನವನೀತ್ ಶೆಟ್ಟಿ ಮತ್ತು Rajeshwari Shetty ಹೋಗಿ ಜಗಳ ಮಾಡಿ ಅವರಿಗೆ ಹೊಡೆದು ಬಂದಿರ್ತಾರೆ ಅಂತ ಹೇಳ್ತಾರೆ.
ಹೆಂಡತಿ ಹೆಂಡತಿ ಮಗ ಮತ್ತೆ ಒಬ್ಬ ಜ್ಯೋತಿಷ್ಯ ಭಟ್ಟ, ನಿರಂಜನ ಭಟ್ಟ ಅಂತ ಅವನ ಹೆಸರು. ಇದು ಯಾಕಂತ ಹೇಳಿದ್ರೆ ಅವರು ಭಾಸ್ಕರ್ ಶೆಟ್ಟರು ನಮ್ಮ ಮನೆಗೆ ಬಂದಾಗ ಹೇಳಿದರು, ಯಾಕೆ ಈ ಮೊದಲು ಅವರಿಗೆ ಹೊಡೆದಿದ್ರು.
ಈ ರೀತಿ ಹೇಳಿದ ತಕ್ಷಣ Rajeshwari Shetty ಮತ್ತು ನವನೀತ್ ಶೆಟ್ಟಿನ ಸೀದಾ ಪೊಲೀಸ್ ಸ್ಟೇಷನ್ಗೆ ಕರೆಸ್ತಾರೆ. ಕರೆಸಿ ಅವರನ್ನ ಫುಲ್ ಡ್ರಿಲ್ ಮಾಡಿ ಕೇಳಿದಂಥ ಟೈಮ್ನಲ್ಲಿ ಪೂರ್ತಿ ವಿಚಾರವನ್ನ ಕಕ್ಕತ್ತಾರೆ. Bhaskar Shetty ಮತ್ತು ರಾಜೇಶ್ವರಿ ಶೆಟ್ಟಿಗೆ ಸಾಕಷ್ಟು ವರ್ಷಗಳ ನಂತರ ಜನಿಸಿದವನೇ ಈ ನವನೀತ್ ಶೆಟ್ಟಿ. ನವನೀತ್ ಶೆಟ್ಟಿಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಆರೋಗ್ಯ ಸಮಸ್ಯೆ. ಎಷ್ಟೇ ಡಾಕ್ಟರ್ಸನ್ನು ತೋರಿಸಿದ್ರು ಕೂಡ, ಭಾರತದಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲರ ಹತ್ರ ತೋರಿಸಿದ್ರು ಕೂಡ ಈ ನವನೀತ್ ಶೆಟ್ಟಿಗೆ ಆರೋಗ್ಯದಲ್ಲಿ ಯಾವಾಗಲೂ ಕೂಡ ಏರುಪೇರು ಆಗ್ತಾ ಇರುತ್ತೆ. ಇಂತಹ ಟೈಮ್ನಲ್ಲಿ ರಾಜೇಶ್ವರಿ ಶೆಟ್ಟಿಯ ರಿಲೇಟಿವ್ಸು ಒಬ್ಬ ಜ್ಯೋತಿಷ್ಯ ಬಗ್ಗೆ ಹೇಳ್ತಾರೆ. ಅವನೇ ಈ Niranjan Bhat. ಈ ಕೇಸ್ನಲ್ಲಿ ಬರುವಂತಹ ಇನ್ನೊಬ್ಬ ಮಾಸ್ಟರ್ ಮೈಂಡ್. Rajeshwari Shetty ಮತ್ತು ನವನೀತ್ ಶೆಟ್ಟಿ ಮೊದಮೊದಲಿಗೆ ಈ Niranjan Bhat ಬಳಿ ಹೋದಂಥ ಟೈಮ್ನಲ್ಲಿ ಸ್ವಲ್ಪ ಟೈಮ್ ಕಳೆದ ನಂತರ ಈ ನವನೀತ್ ಶೆಟ್ಟಿಯ ಆರೋಗ್ಯದಲ್ಲಿ ಬದಲಾವಣೆಗಳು ಕಾಣಿಸ್ಕೊಳ್ತಾ ಬರ್ತವೆ. ನವನೀತ್ ಶೆಟ್ಟಿ ತುಂಬ ಲವಲವಿಕೆಯಿಂದ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದಾಗಿ ಪ್ರತಿದಿನ ಕೂಡ ನವನೀತ್ ಶೆಟ್ಟಿ ಮತ್ತು Rajeshwari Shetty ಈ Niranjan Bhat ಮನೆಗೆ ಹೋಗ್ತಾ ಇದ್ದು, ಅಲ್ಲಿ ಯಾಗ ಹೋಮ ಹವನಗಳು ಪ್ರತಿದಿನ ನಡೀತಾ ಇರ್ತವೆ. ಇಂತಹ ಟೈಮ್ನಲ್ಲಿ ಮೊದಮೊದಲಿಗೆ Rajeshwari Shetty ಈ ನವನೀತ್ನ ತೋರ್ಸೋದಕ್ಕಂತ ಈ Niranjan Bhat ಮನೆಗೆ ಹೋಗ್ತಾ ಇದ್ರೆ, ಅದು ಬರ್ತಾ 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 Niranjan Bhat ಮನೆಗೆ ಈ ರಾಜೇಶ್ವರಿ ಶೆಟ್ಟಿನೇ ತೋರ್ಸೋದಕ್ಕೆ Rajeshwari Shetty ಹೋಗ್ತಾ ಇದ್ರು. ಅಂದರೆ Rajeshwari Shetty ಮತ್ತು Niranjan Bhat ನಡುವೆ ಅಫೇರ್ ಇತ್ತು. ಇಲ್ಲಿಗಲ್ ಅಫೇರ್ ಇತ್ತು ಇತ್ತು ಅಂತ ಹೇಳ್ತಿದ್ದಿದ್ದು ಇಷ್ಟು ದಿನ ಈ ಭಾಸ್ಕರ್ ಶೆಟ್ಟಿಗೆ. ಆದರೆ ನಿಜವಾಗ್ಲೂ ಇದ್ದಿದ್ದು ಈ Niranjan Bhat ಮತ್ತು ರಾಜೇಶ್ವರಿ ಶೆಟ್ಟಿಗೆ. ಈ ವಿಚಾರ ಭಾಸ್ಕರ್ ಶೆಟ್ಟಿಗೆ ಒಮ್ಮೆ ಗೊತ್ತಾಗಿರುತ್ತೆ. ಅದೇ ಕಾರಣಕ್ಕೆ ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ನ ಹೈರ್ ಮಾಡಿರ್ತಾನೆ. ಯಾಕಂದ್ರೆ ಇದೆಲ್ಲದನ್ನೂ ಕೂಡ ಪ್ರೂಫ್ ಸಮೇತ ಹಿಡಿಬೇಕು ಅಂತ. ಹೀಗೆ ಇರುವಂತಹ ಒಂದು ಟೈಮ್ನಲ್ಲಿ ಏನಾಗುತ್ತೆ ಅಂದರೆ, Rajeshwari Shetty, ನವನೀತ್ ಶೆಟ್ಟಿ ಮತ್ತು ಈ ನಿರಂಜನ್ ಭಟ್ಟು ಮೂರು ಜನ ಕೂಡ ಮುಂಬೈನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ಅಂತ ಹೋಗ್ತಾರೆ. ಆ ಟೈಮ್ನಲ್ಲಿ Rajeshwari Shetty ಈ ನವನೀತ್ ಶೆಟ್ಟಿನ ತನ್ನ ರಿಲೇಟಿವ್ಸ್ ಮನೇಲಿ ಬಿಟ್ಟು Rajeshwari Shetty ಮತ್ತು ಈ ನಿರಂಜನ್ ಭಟ್ಟು ಇಬ್ಬರು ಕೂಡ ಸಾಕಷ್ಟು ದಿನ ಒಂದು ಹೋಟೆಲ್ನಲ್ಲಿ ಇಬ್ಬರು ಕೂಡ ಇರ್ತಾರೆ. ಇದೆಲ್ಲದನ್ನು ಕೂಡ ಈ ಪ್ರೈವೇಟ್ ಡಿಟೆಕ್ಟಿವ್ ಇದೆಲ್ಲದನ್ನು ಕೂಡ ಫೋಟೋ ಸಮೇತ ಈ ಭಾಸ್ಕರ್ ಶೆಟ್ಟಿಗೆ ಕಳಿಸ್ತಾ ಇರ್ತಾನೆ. ಇದೆಲ್ಲವನ್ನು ನೋಡ್ತಂಥ ಟೈಮ್ನಲ್ಲಿ ಭಾಸ್ಕರ್ ಶೆಟ್ಟಿಗೆ ಜೀವನದಲ್ಲಿ ಜಿಗುಪ್ಸೆ ಉಂಟಾಗುತ್ತೆ. ಒಬ್ಬ ಗಂಡಸು ಅಥವಾ ಒಬ್ಬ ಹುಡುಗ ಯಾವಾಗ ತುಂಬ ಕುಗ್ಗು ಹೋಗ್ತಾನೆ ಅಂದರೆ, ತಾನು ಪ್ರೀತಿಸಿದ ಹೆಂಡತಿ ಅಥವಾ ಒಬ್ಬಳು ಹುಡುಗಿ ಇನ್ನೊಬ್ಬನ ಜೊತೆ ಇಲ್ಲಿಗಲ್ ಅಫೇರ್ನಲ್ಲಿ ಇದ್ದಾಳೆ ಅಂತ ಗೊತ್ತಾದರೆ ಆ ಗಂಡಸು ಅಥವಾ ಹುಡುಗ ತುಂಬಾನೇ ಕುಗ್ಗು ಹೋಗ್ತಾನೆ. ಅಂತಹದ್ದೇ ಈ ಭಾಸ್ಕರ್ ಶೆಟ್ಟಿಯ ಕೇಸ್ನಲ್ಲಾಗುತ್ತೆ. ಇದನ್ನು ಡೈರೆಕ್ಟಾಗಿ Bhaskar Shetty ಕೇಳಿದಾಗ ಇದಕ್ಕೆ ಬೇರೆ ಬೇರೆ ರೀಸನ್ಸ್ನ ಈ Rajeshwari Shetty ಕೊಡ್ತಾಳೆ. ಈಗ ಭಾಸ್ಕರ್ ಶೆಟ್ಟಿಯ ತಲೆಯಲ್ಲಿ ಒಂದಂತೂ ಫಿಕ್ಸ್ ಆಗಿರುತ್ತೆ, ಈ ಆಸ್ತಿನ ಪೂರ್ತಿಯನ್ನು ಕೂಡ ತನ್ನ ತಮ್ಮಂದಿರು ತನ್ನ ತಾಯಿಗೆ ವಿಲ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಆ ವಿಲ್ನಲ್ಲಿ ಪೂರ್ತಿ ಎಲ್ಲರಿಗೂ ಕೂಡ ಟೆನ್ ಟೆನ್ ಪರ್ಸೆಂಟ್ ಅನ್ನೋ ರೀತಿನೇ ಎಲ್ಲದನ್ನು ಬರೆದಿರ್ತಾನೆ. ಆದರೆ ಈ Rajeshwari Shetty ಮತ್ತು ನವನೀತ್ ಶೆಟ್ಟಿಗೆ ಒಂದು ಬಿಡಿಗಾಸನ್ನು ಕೂಡ ಬರ್ದಿರೋಲ್ಲ. ಇದೇ ಕಾರಣಕ್ಕೆ Rajeshwari Shetty ತಾನೆಲ್ಲಿ ಬೀದಿಗೆ ಬಂದುಬಿಡ್ತೀನಿ ಅಂತ Rajeshwari Shetty ಸೀದಾ ತನ್ನ ಮಗನಿಗೆ ಬ್ರೈನ್ ವಾಶನ್ನು ಮಾಡ್ತಾರೆ. ನಿಮ್ಮಪ್ಪ ಯಾವ ರೀತಿ ನಿನಗೆ ಬೀದಿಗೆ ತಳ್ತಾ ಇದ್ದಾರೆ, ಆ ರೀತಿ ಈ ರೀತಿ ಅಂತ ಹೇಳಿ ಅವನನ್ನು ಫುಲ್ಲು ಬ್ರೈನ್ ವಾಶ್ ಮಾಡ್ತಾರೆ. ಆ ನಂತರ Niranjan Bhat ಜೊತೆ ಸೇರಿ ಇವರು ಮೂರು ಜನ ಪ್ಲ್ಯಾನ್ ಮಾಡ್ತಾರೆ. ಮೊದಲಿಗೆ ಯಾವುದಾದ್ರೂ ವಿಷವನ್ನು ಬೆರೆಸಿ ಅವರನ್ನು ಕೊಲ್ಲೋಣ ಅಂತ ಹೇಳ್ತಾರೆ. ಆ ನಂತರ ಅವರನ್ನು ಗುಂಡಿಟ್ಟು ಕೊಲ್ಲೋಣ, ಅವರ ಬಿಸ್ನೆಸ್ ವಿರೋಧಿಗಳು ಯಾರಾದರೂ ಕೊಂದಿದ್ರು ಅಂತ ಪೊಲೀಸರಿಗೆ ದಿಕ್ಕು ತಪ್ಪಿಸೋಣ ಅಂತ ಈ ನವನೀತ್ ಶೆಟ್ಟಿ ಹೇಳ್ತಾನೆ. ಆದರೆ ಅದು ಕೂಡ ಪಿಸ್ತೂಲ್ನ ಅವಶ್ಯಕತೆಯಿಂದ ನಿಂತು ಹೋಗುತ್ತೆ. ಈ ರೀತಿ ಸಾಕಷ್ಟು ಪ್ಲಾನ್ಗಳನ್ನು ಮಾಡಿದರೂ ಕೂಡ ಅವರು ಯಾವುದೂ ಕೂಡ ಆಗಲ್ಲ. Rajeshwari Shetty, Niranjan Bhat ಮತ್ತು ನವನೀತ್ಗೆ ಕೆಲವೇ ಟೈಮ್ ಇತ್ತು. ಯಾಕಂದರೆ ಆ ವಿಲ್ ಆಗೋದೊಳಗೆ ಈ ನಿರಂಜನ್ ಭಟ್ಟನ್ನ ಮುಗಿಸ್ಬೇಕಿತ್ತು. ಅದಕ್ಕಾಗಿ ಆ ಟೈಮು ಕೂಡ ಬಂದ್ಬಿಡುತ್ತೆ. ಅದೇ ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿನಾರು ಮೂರು ಗಂಟೆ ಸಮಯಕ್ಕೆ ಈ Bhaskar Shetty ಮನೆಗೆ ಅಂತ ಬರ್ತಾನೆ. ಮನೆಗೆ ಬಂದ ತಕ್ಷಣ Rajeshwari Shetty ಸುಮ್ಮ ಸುಮ್ಮನೆ ಜಗಳ ಮಾಡ್ತಾಳೆ. ಆದರೂ ಕೂಡ ಅವನು ಸುಮ್ಮನೆ ಸ್ನಾನಕ್ಕೆ ಹೋಗ್ತಾನೆ. ಸ್ನಾನಕ್ಕೆ ಹೋಗಿ ಸೀದಾ ಹೊರಗಡೆ ಬಂದಂಥ ಟೈಮ್ನಲ್ಲಿ ಹೊರಗಡೆ ಇದ್ದಂತಹ Rajeshwari Shetty ಕಣ್ಣಿಗೆ ಪೆಪ್ಪರ್ ಸ್ಪ್ರೇನ ಹೊಡಿತಾಳೆ. ಹೊಡೆದ ತಕ್ಷಣ ತಾನು ಸಾಕಿ ಸಲಹಿದ ಮಗನೇ ರಾಡ್ನಿಂದ ತಲೆಗೆ ಹೊಡಿತಾಳೆ. ಆನಂತರ ಅಲ್ಲೇ ಇದ್ದಂತಹ ಹಗ್ಗದಲ್ಲಿ ಕೈಗಳನ್ನು ಕಟ್ಟಿ ಟಬ್ ಒಳಗೆ ಹಾಕ್ತಾರೆ. ಅಲ್ಲಿ ಹಾಕಿ ಅವನನ್ನ ನೀರೊಳಗೆ ಕೊಲ್ತಾರೆ. ಅಷ್ಟಾದರೂ ಸುಮ್ಮನೆ ಅವರು ಅವನ ಬಾಯಿಗೆ ವಿಷವನ್ನು ಕೂಡ ಹೊಯ್ತಾರೆ. ಆದರೆ ಅವನು ಪೂರ್ತಿಯಾಗಿ ಸತ್ತೋಗಿರೋದಿಲ್ಲ. ಅದೇ ಜೀವವನ್ನು ಇಟ್ಕೊಂಡು ಸೀದಾ Niranjan Bhat ಮನೆಗೆ ಹೋಗ್ತಾರೆ. Niranjan Bhat ಮನೆಗೆ ಹೋಗಿ ಅಲ್ಲಿ ಹೋಮ ಹವನ ಮಾಡೋ ರೀತಿನೇ ಪೂರ್ತಿ ದೊಡ್ಡ ಹೋಮಕುಂಡವನ್ನು ಮಾಡಿ ಅಲ್ಲಿ ಯಾರಿಗೂ ಕೂಡ ಡೌಟ್ ಬರದೇ ಇರೋ ರೀತಿನೇ ಪೂರ್ತಿ ಸೆಟಪ್ನ ಮಾಡಿರ್ತಾನೆ ಈ Niranjan Bhat. ಎಷ್ಟರ ಮಟ್ಟಿಗೆ ಅಂದರೆ ದೊಡ್ಡ ಹೋಮ ಹವನ ಆಗೋ ರೀತಿ ಮಾಡಿ ಅಲ್ಲಿ ಪೆಟ್ರೋಲು ಈ ಹೋಮಕ್ಕೆ ಬಳಸುವಂತಹ ಎಲ್ಲವನ್ನು ಕೂಡ ಇಟ್ಕೊಂಡು ಸ್ಮೆಲ್ ಬರದ ರೀತಿನೇ ಮಾಡಿರ್ತಾನೆ. ಅಲ್ಲಿಗೆ ಬಂದಂತಹ Rajeshwari Shetty ಮತ್ತು ನವದೀತು ಇವರಿಬ್ಬರು ಕೂಡ ಆ ಬಾಡಿನ ಪೀಸ್ ಪೀಸ್ ಮಾಡಿ ಸೀದಾ ಈ ಹೋಮಕುಂಡದೊಳಗೆ ಹಾಕ್ತಾರೆ. ಅವರ ಬಳಿ ಇದ್ದಂತಹ ಎಲ್ಲ ಎವಿಡೆನ್ಸ್ಗಳನ್ನು ಕೂಡ ಆ ಹೋಮಕುಂಡದಲ್ಲಿ ಹಾಕಿ ಸುಟ್ಟಾಕ್ತಾರೆ. ಸುಟ್ಟು ಹಾಕುವಂಥ ಟೈಮ್ನಲ್ಲಿ ಅವರು ಕರ್ಕೊಂಬಂದಿರುವಂತಹ ಒಬ್ಬ ಡ್ರೈವರ್ ಇರ್ತಾನೆ. ಆ ಡ್ರೈವರು ಏನು ಚರ್ಮ ಸುಟ್ಟಿರುವಂತಹ ವಾಸನೆ ಬರ್ತಾ ಇದೆ ಅಂತ ಒಳ ಬರ್ತಾನೆ. ಬಂದ ತಕ್ಷಣ ಅವನಿಗೆ ಬೆದರಿಸ್ತಾರೆ, ನೀನು ಯಾರಿಗೆ ಹೇಳಿದ್ರೆ ನಿನಗೂ ಇದೇ ಗತಿ ಮಾಡ್ತೀನಿ ಅಂತ Rajeshwari Shetty ಹೇಳಿದಾಗ ಅವನು ಹೆದರಿ ಅಲ್ಲಿ ಅಳಿದುಳಿದ ಎಲ್ಲ ಮೂಳೆಯನ್ನು ಕೂಡ ಸಾಗಿಸೋದಕ್ಕೆ ಈ ಡ್ರೈವರ್ನ ಬಳಸ್ಕೊಳ್ತಾರೆ. ಆನಂತರ ಆ ಎಲ್ಲ ಜಾಗವನ್ನು ಕೂಡ ಟೈಲ್ಸ್ ಹಾಕಿ ಸರಿ ಮಾಡ್ತಾರೆ.
ಇವರೆಲ್ಲರ ಜೀವನ ಕೂಡ ಮುಂಚೆ ಇದ್ದ ರೀತಿಯೇ ಆಗುತ್ತೆ. ಆಗಸ್ಟ್ ಐದು ಆರರ ಹಾಗೆ ಇವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತಾರೆ. ಇವರಿಗೆ ಉಡುಪಿಯ ಕೋರ್ಟು ಶಿಕ್ಷೆಯನ್ನು ಕೂಡ ಕೊಡುತ್ತೆ. ಆದರೆ ಇವರೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೈಕೋರ್ಟು ತಮ್ಮ ತಮ್ಮ ಜೀವನ ಬದುಕಿ ಅಂತ ಹೇಳಿ ಇವರೆಲ್ಲರನ್ನೂ ಕೂಡ ರಿಲೀಸ್ ಮಾಡುತ್ತೆ ಮತ್ತು ಇವರೆಲ್ಲರೂ ಕೂಡ ಅದೇ ಜೀವನಕ್ಕೆ ಬರ್ತಾರೆ. ನಾನು ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಏನಂದರೆ, ಹಣ ಜೀವನದಲ್ಲಿ ಎಷ್ಟು ಬೇಕಷ್ಟಿದ್ರೆ ಮಾತ್ರ ಚಂದ, ಅದಕ್ಕಿಂತ ಜಾಸ್ತಿ ಇದ್ದರೆ ಇದೇ ರೀತಿಯೇ ಆಗೋದು. ಇದಾಗಿತ್ತು ಸ್ನೇಹಿತರ ನನ್ನ ವಿಡಿಯೋ. ಇದೇ ರೀತಿಯ ಮತ್ತೊಂದು ಕ್ರೈಮ್ ವೀಡಿಯೋಸ್ಗಳೊಂದಿಗೆ ಬರ್ತೀನಿ. ಇನ್ನು ಮುಂದೆ ಇದೇ ರೀತಿಯಾದಂತಹ ಕ್ರೈಮ್ ವೀಡಿಯೋಸ್ಗಳನ್ನೇ ಮಾಡ್ತಾ ಹೋಗ್ತೀನಿ. ನಾನೇನು ತಪ್ಪು ಮಾಡಿದೆ, ನಾನೇನನ್ನು ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಈ ಕೇಸ್ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.